ಬಸವಣ್ಣನವರು ಬ್ರಾಹ್ಮಣರಾಗಿದ್ದರೂ ಕೂಡ ವೈದಿಕರು ಏಕೆ ಬಸವಣ್ಣನವರನ್ನು ವಿರೋಧಿಸಿದರು?
ಬಸವಣ್ಣನವರು ಬ್ರಾಹ್ಮಣರು ಅನ್ನುವ ಕಾರಣಕ್ಕೆ ಯಾರೂ ವಿರೋಧ ಮಾಡಲಿಲ್ಲ. ಇಲ್ಲಿ ಮುಖ್ಯವಾಗಿ ಬಸವಣ್ಣನವರು ಬ್ರಾಹ್ಮಣರು ಅನ್ನುವುದಕ್ಕಿಂತ ಬ್ರಾಹ್ಮಣರು ಏನು ತತ್ವಗಳನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಹೊರಟಿದ್ರು, ಯಾವ ತತ್ವಗಳನ್ನು ಪ್ರಚಾರ ಮಾಡೋಕ್ಕೆ ಹೊರಟಿದ್ರು, ಅದು ವಿರೋಧ ಇತ್ತಷ್ಟೇ. ಬ್ರಾಹ್ಮಣ ಅನ್ನುವಂತಹ ಪದವನ್ನು ಉಪಯೋಗಿಸಿ ಇಲ್ಲಿ ಯಾರೂ ರಾಜಕೀಯ ಮಾಡಿಲ್ಲ. ಬಸವಣ್ಣನವರು ಒಬ್ಬರು ಶೈವ ಬ್ರಾಹ್ಮಣರು. ಬಸವಣ್ಣನವರು ಶೈವ ಬ್ರಾಹ್ಮಣರಾಗಿದ್ರೂ ಸಹ ಅವರಲ್ಲಿ ನಾನು ಬ್ರಾಹ್ಮಣ ಅನ್ನುವಂತಹ ಅಹಂಕಾರವಾಗಲಿ ಅಥವಾ ಒಂದು ಸ್ವಭಾವವಾಗಲಿ, ಅಂದರೆ ಬ್ರಾಹ್ಮಣ ಸ್ವಭಾವವಾಗಲಿ ಅವರಲ್ಲಿ ಇರಲಿಲ್ಲ. ನನ್ನನ್ನು ಬ್ರಾಹ್ಮಣನಾಗಿ ಏಕೆ ಹುಟ್ಟಿಸಿದೆ ಶಿವನೇ ಅಂತ ಕೇಳ್ತಾರೆ. ಯಾಕೆ ಅಂತಂದರೆ ಕೆಲವರು ಅಸ್ಪೃಶ್ಯ ಸಮಾಜದವರು ಇವರನ್ನು ಬಸವಣ್ಣನವ್ರನ್ನ ಕಂಡ್ರೆ ದೂರ ಹೊಡೋಗ್ತಾ ಇದ್ರು. ಯಾಕೆ ಅಂತಂದರೆ ಅವಾಗಿತ್ತಲ್ಲ ಬ್ರಾಹ್ಮಣರು ಅಂತಂದರೆ ಅತ್ಯಂತ ಶ್ರೇಷ್ಠ ಕುಲದವರು, ಅವರು ಎರಡನೇ ದರ್ಜೆಯ ದೇವರು ಅನ್ನುವಂಥದ್ದಿತ್ತಲ್ಲ. ಹೀಗಾಗಿ ಬಸವಣ್ಣನವರು ಬ್ರಾಹ್ಮಣರು ಅನ್ನುವಂಥ ಕಾರಣಕ್ಕೆ ಕೆಲವು ಅಸ್ಪೃಶ್ಯ ಸಮಾಜ ಮುಟ್ಟಿಸ್ಕೊಳ್ತಿರಲಿಲ್ಲ, ಅವರೇ ಮುಟ್ತಿರಲಿಲ್ಲ ಬಂದು. ಬಸವಣ್ಣನವರೇ ಹೋಗಿ ಅಪ್ಕೊಂಡು ತಪ್ಕೊಂಡ್ರೂ ಕೂಡ ಅವರು ದೂರ ಹೊಡೋಗ್ತಾ ಇದ್ರು. ಅದರ ಜೊತೆಗೆ ಬಸವಣ್ಣನವರು ಅದೇ ರಾಜ್ಯದ, ಅಂದರೆ ಅದೇ ರಾಜ್ಯದ ಒಬ್ಬ ರಾಜಕಾರಣಿ ಅಂತಂದರೆ ಪ್ರಧಾನಮಂತ್ರಿ ಆಗಿದ್ದರು. ಕಲ್ಯಾಣ ಪಟ್ಟಣದ ಪ್ರಧಾನಮಂತ್ರಿ ಆಗಿದ್ದರು. ಒಂದು ಕಡೆ ಪ್ರಧಾನಮಂತ್ರಿ ಪಟ್ಟ, ಇನ್ನೊಂದು ಕಡೆ ಇವರು ಬ್ರಾಹ್ಮಣರು ಅಂತಕ್ಕಂಥದ್ದು, ಇನ್ನೊಂದು ಕಡೆ ಇವರು ಧರ್ಮಗುರುವಾಗಿದ್ದರು. ಆವತ್ತಿನ ಕಾಲಕ್ಕೆ ಆಧ್ಯಾತ್ಮಿಕ ದೇವರು ಅನ್ನೋ ರೀತಿಯಲ್ಲಿ ಬಸವಣ್ಣನವರನ್ನು ಅಲ್ಲಿಯ ಜನ ನೋಡ್ತಾ ಇದ್ರು. ಹೀಗಾಗಿ ಇವರನ್ನು ಈ ದೃಷ್ಟಿಯಲ್ಲಿ ಯಾರೂ ವಿರೋಧ ಮಾಡಲಿಲ್ಲ ಬಸವಣ್ಣನವರನ್ನು. ಬಸವಣ್ಣನವರನ್ನು ಮಾಡಿದ್ದು ಯಾವುದರಲ್ಲಿ ಅಂತಂತಂದರೆ ಅವರ ತತ್ವ ವಿಚಾರದಲ್ಲಿ. ಬಸವಣ್ಣವರು ಏನು ಹೇಳಿದ್ರು? ಎಲ್ಲರೂ ಒಂದೇ, ಇಲ್ಲಿ ಯಾವುದೇ ವರ್ಗಭೇದ ಇಲ್ಲ, ಯಾವುದೇ ವರ್ಣಭೇದ ಇಲ್ಲ, ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ ಮಾತ್ರಕ್ಕೆ ಅವನು ಶ್ರೇಷ್ಠನಲ್ಲ, ಯಾವುದೇ ಒಬ್ಬ ಅಸ್ಪೃಶ್ಯ ಸಮಾಜದವನು ಕೀಳು ಜಾತಿಯಲ್ಲಿ ಹುಟ್ಟಿದ್ದಾನೆ ಅನ್ನೋ ಕಾರಣಕ್ಕೆ ಅವನು ಕೀಳಲ್ಲ, ಭಗವಂತನ ದೃಷ್ಟಿಯಲ್ಲಿ ಮೇಲು ಕೀಳು ಅಂತಕ್ಕಂಥದ್ದು ಇಲ್ಲವೇ ಇಲ್ಲ, ನಾವೆಲ್ಲರೂ ಕೂಡ ಆ ಭಗವಂತ ಶಿವನ ಮಕ್ಕಳು, ಆ ನಿರಾಕಾರ ಶಿವನ ಮಕ್ಕಳು, ಆದ್ದರಿಂದ ಎಲ್ಲರೂ ಸಮಾನರು.
ಆ ಶಿವನ ದೃಷ್ಟಿಯಲ್ಲಿ ನಾವೆಲ್ಲರೂ ಸಮಾನರು ಅನ್ನುವಂತಹ ತತ್ವ ಏನಿತ್ತಲ್ಲ, ಇದನ್ನು ಆವತ್ತಿನ ಈ ಪೂಜಾರಿಗಳು ಅನ್ಸ್ಕೊಂಡವರು ಅಥವಾ ಶಾಸ್ತ್ರಿಗಳು ಅನ್ಸ್ಕೊಂಡವರು ಅಥವಾ ಆಗಮಿಕರು ಅನ್ಸ್ಕೊಂಡಂಥವ್ರು ಇವರು ಒಪ್ಪಲಿಲ್ಲ ಅಷ್ಟೇ. ಈ ವೈದಿಕ ಸಮಾಜ ಅಂತ ಏನು ಹೇಳ್ತೀವಲ್ಲ, ಆ ವೈದಿಕ ಸಮಾಜ ಒಪ್ಪಲಿಲ್ಲ ಬಸವಣ್ಣನವರ. ಏನು ಬಸವಣ್ಣ ನೀನು ಮಾತಾಡೋ ಮಾತು, ನೀನು ಒಬ್ಬ ಬ್ರಾಹ್ಮಣನಾಗಿ ಹುಟ್ಟಿದ್ದೀಯಾ, ನೀನೊಬ್ಬ ಕುಲ ಶ್ರೇಷ್ಠ, ನೀನು ನಿನ್ನ ಕುಲದ ಶ್ರೇಷ್ಠತೆಯನ್ನು ಹರಿದಲೇ ಆ ಹರಿಜನರು ಒಂದೇ, ನಾವು ಒಂದೇ, ನಾವು ವೇದ ಶಾಸ್ತ್ರ ಪುರಾಣಗಳನ್ನು ಅರಿತುಕೊಂಡವರು ತಿಳ್ಕೊಂಡವರು ಕೂಡ ಒಂದೇ, ಆ ಚಪ್ಪಲಿ ಒಲಿಯೋನು ಕೂಡ ಒಂದೇ ಅಂತ ಮಾತಾಡ್ತೀಯಲ್ಲ, ನಿನಗೇನಾಗಿದೆ ಬಸವಣ್ಣ? ನಿನಗೇನು ಬುದ್ಧಿ ಇಲ್ವ ನಿನಗೆ? ನೀನು ಕೂಡ ವೇದ ಉಪನಿಷತ್ತು ಶಾಸ್ತ್ರ ಪುರಾಣಗಳನ್ನೆಲ್ಲ ನೀನು ಓದ್ಕೊಂಡಿದ್ದೀಯಲ್ಲ, ನೀನು ಎಲ್ಲವನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಒಂದೇ ಅಂತ ಹೇಳುವಂಥದ್ದು ನಿನ್ನ ತತ್ವ ಇದೆಯಲ್ಲಪ್ಪ, ಅದು ನಾವು ಒಪ್ಪೋದಿಲ್ಲ. ಆಮೇಲೆ ಗುಡಿಗಳಿಗೆ ಹೋಗಬೇಡ ಅಂತೀಯಂತೆ ನೀನು, ಗುಡಿಗಳಲ್ಲಿ ದೇವರಿಲ್ಲ, ದೇವ್ರನ್ನ ಕಟ್ಟಾಕೋಕ್ಕಾಗಲ್ಲ ಗುಡಿಗಳಲ್ಲಿ, ನೀವು ಯಾಕೆ ಗುಡಿಗಳಿಗೆ ಹೋಗ್ತೀರಾ ಅಂತೀಯಂತೆ, ಯಾಕೆ ಹೇಳ್ತೀಯ ಆ ಥರ ಅಲ್ಲ? ಕಲ್ಲು ದೇವರು ದೇವರಲ್ಲ ಅಂತ ಹೇಳ್ತೀಯಂತೆ ನೀನು, ನಿರಾಕಾರ ದೇವರಿಗೆ ಶಿವನಿಗೆ ಗುಡಿ ಕಟ್ಟೋಕ್ಕಾಗಲ್ಲ ಅಂತೀಯಂತೆ, ಏನೇನೋ ಹೇಳ್ತಿದ್ದಂತೆಪ್ಪ, ಅದೆಲ್ಲ ಹೇಳಬೇಡ ನೀನು ಅಂತ ಹೇಳಿ ಅವರ ತತ್ವದ ವಿರುದ್ಧವಾಗಿ ಆವತ್ತಿನ ವೈದಿಕ ಆಚಾರಿಗಳು, ಪೂಜಾರಿಗಳು, ಶಾಸ್ತ್ರಿಗಳು, ಆಗಮಿಕರು ಇದ್ರೇ ಹೊರತು ಬಸವಣ್ಣನವರನ್ನು ವೈಯಕ್ತಿಕವಾಗಿ ಯಾರು ವಿರೋಧ ಮಾಡಿಲ್ಲ. ಇಲ್ಲಿ ಜಾತಿ ಅಂತಕ್ಕಂಥದ್ದು ಅವತ್ತಿನ ಕಾಲಕ್ಕೆ ಒಂದು ಅಜ್ಞಾನದ ಭೂತ, ಒಂದು ಅಜ್ಞಾನದ ಕನ್ನಡಿ ಅಂತ ಹೇಳ್ಬೋದು. ಅವರು ಆ ಅಜ್ಞಾನದ ಕನ್ನಡಿಯಲ್ಲಿ ಇದ್ಕೊಂಡಂಥವ್ರು ಎಲ್ಲರನ್ನೂ ಹೆಂಗೆ ನೋಡ್ತಾಯಿದ್ರು ಅಂತಂತಂದರೆ, ಶ್ರೇಷ್ಠ ಮತ್ತು ಕನಿಷ್ಠ ಅಂತಕ್ಕಂಥದ್ದನ್ನು ಜಾತಿಯಲ್ಲೇ ಅಳಿತಾಯಿದ್ರು. ಹಂಗೆ ನೋಡಿದ್ರೆ ಇವರೆಲ್ಲ ಡಬಲ್ ಗೇಮ್ಗಳೇ ಅಂತಲೇ ಹೇಳ್ಬೋದು. ಯಾರು ಈ ವೈದಿಕರು, ಈ ಶಾಸ್ತ್ರಿಗಳು, ಈ ಆಗಮಿಕರು ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲ ಡಬಲ್ ಗೇಮೇ. ಸ್ವಲ್ಪ ಹೆಸರು ಮಾಡಿದಂತಹ ಹಿಂದುಳಿದ ವರ್ಗದವ್ರನ್ನ, ಶೋಷಿತ ವರ್ಗದವ್ರನ್ನ ದೇವರೇ ಮಾಡ್ಕೊಂಬಿಡ್ತಾರೆ. ಆವಾಗ ಇವ್ರಿಗೇನು ಅಪಚಾರ ಆಗೋದಿಲ್ವಾ? ಆವಾಗ ಇವರಿಗೆ ಈ ಮುಚ್ಚಟ್ಟು ಮಡಿ ಮೈಲಿಗೆ ಸೂತಕ ಜಾತಕಗಳಾಗೋದಿಲ್ವಾ? ನೋಡ್ರಿ, ಕೃಷ್ಣ ಒಂದು ಯಾದವ ಕುಲ ಅಂತಂದರೆ ಗೊಲ್ಲ, ದನ ಕಾಯುವ ಗೊಲ್ಲ ಅಂದರೆ ಅವರ ವೃತ್ತಿ ಕುಲ ಕಸಬು ದನ ಕಾಯುವಂಥದ್ದು. ಆ ದನ ಕಾಯುವಂತಹ ಯಾದವ ಕುಲದ ಕೃಷ್ಣನನ್ನು ಇವರು ದೇವ್ರು ಮಾಡಿಕೊಂಡ್ರು ಆಗಮಿಕರು. ಯಾಕೆ ಅಂತಂತಂದರೆ ಕೃಷ್ಣನಿಗೆ ಬೆಂಬಲ ಹಂಗಿತ್ತು ಆ ಕಾಲದಲ್ಲಿ, ಜನಪರವಾದಂತಹ ಬೆಂಬಲ ಹಂಗಿತ್ತು, ಅದಕ್ಕೆ ಕೃಷ್ಣನ ದೇವ್ರು ಮಾಡಿಕೊಂಡ್ರು. ಕೃಷ್ಣ ಜಾಂಬವಂತನ ಮಗಳನ್ನು ಕೃಷ್ಣ ಮದುವೆ ಮಾಡ್ಕೊಂಡು, ಆ ಜಾಂಬವಂತ ಯಾರು? ಅವನು ನಿಮ್ನಾತಿ ವರ್ಗದವನು. ಆ ನಿಮ್ನಾತಿ ವರ್ಗದವನನ್ನು ಹೋಗಿ ಕೃಷ್ಣ ಮದುವೆ ಮಾಡಿಕೊಂಡ್ರೂ ಕೂಡ ಅಲ್ಲಿ ಏನೂ ಅಸ್ಪೃಶ್ಯತೆ ಇವ್ರಿಗೆ ಕಾಡಲಿಲ್ಲ. ಅಲ್ಲೂ ಕೂಡ ಕೃಷ್ಣನ ದೇವರು ಅನ್ನೋ ರೀತಿಯಲ್ಲಿ. ಯಾಕೆ ಅಂತಂತಂದರೆ ಕೃಷ್ಣನ ಒಂದು ಅವತ್ತಿನ ಕಾಲದ ಒಂದು ಹೆಸರುವಾಸಿ ಆಗಿತ್ತು, ಅವನಿಗೆ ಜನಬೆಂಬಲ ಹಂಗಿತ್ತು, ಪ್ರಚಾರ ಹಂಗಿತ್ತು, ಅದಕ್ಕೋಸ್ಕರ ಕೃಷ್ಣನನ್ನು ಹಿಡ್ಕೊಂಡ್ರು. ಇನ್ನು ವಾಲ್ಮೀಕಿನೂ ಕೂಡ ಒಂದು ಶೋಷಿತ ವರ್ಗದವನು, ನಮಗೆಲ್ಲ ಗೊತ್ತಿದೆ. ವ್ಯಾಸ ಮಹರ್ಷಿ ಅವನು ಕೂಡ ಒಂದು ಹಿಂದುಳಿದ ವರ್ಗದಲ್ಲಿ ಹುಟ್ಟಿದಂಥವ್ರು. ಅವರು ಏನೋ ಒಂದು ಸಾಧನೆ ಮಾಡಿದ್ರು, ಅವರ ಒಂದು ಪ್ರಖ್ಯಾತಿ ಏನು ಪಡ್ಕೊಂಡ್ರು, ಆ ಪ್ರಖ್ಯಾತಿ ಪಡ್ಕೊಂಡವ್ರನ್ನೆಲ್ಲ ಮೆತ್ತ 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 ಒಳಕ್ಕೆ ಹಾಕೊಂಡ್ಬಿಡ್ತಾರೆ. ಒಳಕ್ಕೆ ಹಾಕ್ಕೊಂಡ್ರೂ ಕೂಡ ಈ ಚಾತುರ್ವರ್ಣಗಳಿತ್ತಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತಕ್ಕಂಥ ಆ ಚಾತುರ್ವರ್ಣದಲ್ಲಿ ಅವ್ರನ್ನೆಲ್ಲೋ ಒಂದು ಕಡೆ ಒಂದು ಸೇರಿಸ್ಕೊಂಡ್ಬಿಡ್ತಾರೆ. ಸೇರಿಸ್ಕೊಂಬಿಟ್ಟು ಅವರನ್ನು ಶ್ರೇಷ್ಠರು ಅನ್ನೋ ರೀತಿಯಲ್ಲಿ ಮಾಡಿಬಿಟ್ಟು ಅವರಿಗೆ ಒಂದು ರೀತಿ ದೇವರ ಪಟ್ಟವನ್ನು ಕೊಡ್ತಾರೆ. ಇಲ್ಲಿ ನಾವು ಈ ಬ್ರಾಹ್ಮಣರ ಕೆಲಸ ಏನು ಅಂದರೆ ಗುಡಿಯಲ್ಲಿರ್ತಕ್ಕಂಥ ದೇವತೆಗಳಿಗೆ ಪೂಜೆ ಮಾಡೋದು. ದೇವರಲ್ಲ ಅವರು. ನಾವಂತೂ ನಮ್ಮ ಶರಣರಾಗಲಿ ನಾವಾಗಲಿ ಗುಡಿಯಲ್ಲಿರ್ತಕ್ಕಂಥ ದೇವರುಗಳನ್ನು ದೇವರು ಅಂತ ನಾವು ಹೇಳೋದಿಲ್ಲ. ದೇವರಿಗೆ ಗುಡಿ ಕಟ್ಟೋಕ್ಕಾಗೋದಿಲ್ಲ ಅಂತ ನಮ್ಮ ಶರಣರು ಹೇಳ್ತಾರೆ. ಅದರಿಂದ ಅವೆಲ್ಲ ದೇವತೆಗಳು ಈ ಭೂಮಿಯ ಮೇಲೆ ಬಂದು ಬಾಳಿ ಬದುಕಿ ಅವರು ಕಷ್ಟ ನಷ್ಟಗಳನ್ನು, ಸಂಸಾರದ ಸುಖ ಭೋಗಗಳನ್ನು ಎಲ್ಲವನ್ನು ಅನುಭವಿಸಿ ಹೋಗಿರ್ತಕ್ಕಂಥವ್ರು. ಅವರನ್ನು ದೇವತೆಗಳು ಅಂತ ನಾವು ಹೇಳ್ತೀವಿ ಹೊರತು ಅವ್ರು ಯಾರೂ ಕೂಡ ದೇವರ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆಲ್ಲ ಗುಡಿಗಳು ಕಟ್ತಾರಲ್ಲ, ಅವರಿಗೆ ಪೂಜೆ ಮಾಡುವಂಥದ್ದು ಈ ಪೂಜಾರಿಗಳ ಅಥವಾ ಈ ಬ್ರಾಹ್ಮಣರ ಶಾಸ್ತ್ರಿಗಳ ಕೆಲಸ. ಅಷ್ಟಕ್ಕೆ ಅವರು ಶ್ರೇಷ್ಠರಾಗೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಹಂಗೆ ನೋಡಿದ್ರೆ ನಮ್ಮ ಬಿಜ್ಜಳ, ಕಲ್ಯಾಣದ ರಾಜ ಬಿಜ್ಜಳ, ಅವನು ಜೈನ ಧರ್ಮದವನು. ಅವನು ಈ ಕಡೆ ಬ್ರಾಹ್ಮಣನೂ ಅಲ್ಲ, ಈ ಕಡೆ ಹಿಂದೂನೂ ಅಲ್ಲ, ಈ ಕಡೆ ವೈಷ್ಣವನೂ ಅಲ್ಲ. ಅವನು ಒಬ್ಬ ಜೈನ ಸಂಪ್ರದಾಯದ ಬಿಜ್ಜಳ. ಅವತ್ತಿನ ಕಾಲಕ್ಕೆ ಜೈನ ಧರ್ಮ ಬಹಳ ಶ್ರೇಷ್ಠವಾಗಿತ್ತು, ಬಹಳ ಪ್ರಚಲಿತವಾಗಿತ್ತು ಜೈನ ಧರ್ಮ. ಅಂತಹ ಜೈನ ಧರ್ಮದಲ್ಲಿ ಇದ್ದಂಥವನು ಬಿಜ್ಜಳ ಮಹಾರಾಜ. ಆ ಬಿಜ್ಜಳ ಮಹಾರಾಜನ ಹತ್ರ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದರು. ಇನ್ನು ಕೊಂಡೆ ಮಂಚಣ್ಣ, ಆ ಕೊಂಡೆ ಮಂಚಣ್ಣ ಅಂತಕ್ಕಂಥವನು ಕೂಡ ಬ್ರಾಹ್ಮಣನೇ. ಇನ್ನೊಬ್ಬ ಮಧುವರಸ, ಮಧುವರಸನು ಕೂಡ ಬ್ರಾಹ್ಮಣನೇ. ಇಲ್ಲಿ ಒಬ್ಬ ಬ್ರಾಹ್ಮಣ ವಿರೋಧ ಮಾಡ್ದ, ಒಬ್ಬ ಬ್ರಾಹ್ಮಣ ಬಸವಣ್ಣವ್ರ ಪರವಾಗಿ ನಿಂತ. ಯಾರು ವಿರೋಧ ಮಾಡಿದ್ದು? ಕೊಂಡೆ ಮಂಚಣ್ಣ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ಬಸವಣ್ಣನವರ ತತ್ವಗಳನ್ನು, ಬಸವಣ್ಣನವರ ತೀರ್ಮಾನಗಳನ್ನು, ಬಸವಣ್ಣನವರ ಪ್ರಗತಿಯನ್ನು, ಬಸವಣ್ಣನವರ ಹೆಸರುವಾಸಿಯಾದಂತಹ ಅವರ ಒಂದು ಕೀರ್ತಿಯನ್ನು ಈ ಕೊಂಡೆ ಮಂಚಣ್ಣ ಅಂತಕ್ಕಂಥ ಬ್ರಾಹ್ಮಣ ವಿರೋಧ ಮಾಡಿರಬಹುದು. ಆದರೆ ಅದೇ ವರ್ಗದ ಮಧುವರಸ, ಆ ಮಧುವರಸನು ಕೂಡ ಮಂತ್ರಿಮಂಡಲದಲ್ಲಿದ್ದಂಥವನು. ಅದೇ ಮಂತ್ರಿಮಂಡಲದಲ್ಲಿದ್ದಂತಹ ಮಧುವರಸ ಬಸವಣ್ಣನ ಒಪ್ಕೊಂಡ್ರು. ಬಸವಣ್ಣನವರ ಒಪ್ಕೊಂಡು ಬಸವಣ್ಣನವರ ಇಚ್ಛೆ ಮೇರೆಗೆ ಅರಳಯ್ಯನ ಮಗ, ಅರಳಯ್ಯ ಅಂತಂತಂದರೆ ಚಪ್ಪಲಿ ಹೊಲಿಯೋರು, ಅರಳಯ್ಯನ ಮಗನಿಗೆ ಈ ಮಧುವರಸರ ಮಗಳನ್ನು ಕೊಟ್ಟು ಆವತ್ತಿನವರು ಅಂತರ್ಜಾತಿ ವಿವಾಹವನ್ನು ಮಾಡಿಬಿಟ್ರು. ಯಾರು? ಬಸವಣ್ಣನವರ ನೇತೃತ್ವದಲ್ಲಿ. ಅಂದರೆ ಬಸವಣ್ಣನವರಿಗೆ ಅಂಥ ಕಟ್ಟ ಅನುಯಾಯಿಯಾಗಿ ಮಧುವರಸ ಅಂತಕ್ಕಂಥ ಬ್ರಾಹ್ಮಣ ನಿಂತರು ಅಂತಂತಂದರೆ ಬಸವಣ್ಣನವರನ್ನು ಒಪ್ಪಿಕೊಂಡಂಥ ಬ್ರಾಹ್ಮಣರು ಇದ್ದಾರೆ, ಬಸವಣ್ಣನವರನ್ನು ವಿರೋಧ ಮಾಡಿದಂತಹ ಬ್ರಾಹ್ಮಣರು ಇದ್ದಾರೆ. ಇಲ್ಲಿ ಬ್ರಾಹ್ಮಣ ಕುಲ ಅನ್ನೋದಕ್ಕಿಂತ ಅಲ್ಲಿ ತತ್ವ ಮುಖ್ಯ. ಬಸವಣ್ಣನವರ ಸಂಸ್ಕಾರಗಳನ್ನು ಒಪ್ಕೊಂಡವರು ಇದ್ದಾರೆ, ವಿರೋಧ ಮಾಡಿದರಂತರು ಇದ್ದಾರೆ. ಇವತ್ತು ಹಿಸ್ಟ್ರಿನಲ್ಲಿ ಉಳಿದ್ರು ಬಸವಣ್ಣನವರನ್ನು ಯಾರ್ಯಾರು ಒಪ್ಕೊಂಡಿದ್ರು ಬ್ರಾಹ್ಮಣರು ಅಂದರೆ ನೋಡಿ, ಮಧುವರಸ ಎಲ್ಲೆಲ್ಲಿ ನಾವು ಹರಳಯ್ಯನ ಹೆಸರು ಹೇಳ್ತೀವೋ ಅಲ್ಲಿ ಮಧುವರಸನೇ ಹೆಸರು ಬಂದೇ ಬರ್ತದೆ. ಕಲ್ಯಾಣ ಕ್ರಾಂತಿ, ಆ ಕಲ್ಯಾಣ ಕ್ರಾಂತಿ ವಿಚಾರದಲ್ಲಂತೂ ಹರಳಯ್ಯ ಮತ್ತು ಮಧುವರಸರ ಪಾತ್ರ ಅತ್ಯಂತ ಪ್ರಾಮುಖ್ಯವಾದಂಥದ್ದು. ಈ ಬಸವ ತತ್ವವನ್ನು ಉಳಿಸ್ದೋರೇನೆ ಹರಳಯ್ಯ ಮತ್ತು ಮಧುವರಸ. ಇವರಿಬ್ಬರೇನಾದ್ರೂ ಆ ಎಳೆ ಊಟೆ ಶಿಕ್ಷೆ ಕೊಡ್ತಾರೆ ನೋಡ್ರಿ, ಆ ಅಂತರ್ಜಾತಿ ವಿವಾಹ ಆಗಿದ್ದಕ್ಕೆ ಇವರಿಬ್ಬರಿಗೂ ಎಳೆ ಊಟೆ ಶಿಕ್ಷೆ ಕೊಟ್ಟು ಕಣ್ಣು ಕೀಳಿಸ್ತಾರೆ. ಅಂಥ ಸಂದರ್ಭದಲ್ಲಿ ಇವ್ರು ಏನಾದರೂ ಉಲ್ಟಾ ಹೊಡೆದ್ಬಿಟ್ಟಿದ್ರೆ, ಇಲ್ಲ ನಾವು ಬಸವಣ್ಣನವರ ಧರ್ಮವನ್ನು ನಾವು ತಿರಸ್ಕಾರ ಮಾಡ್ತೀವಿ, ನೀವು ಹೇಳ್ದಂಗೆ ಕೇಳ್ತೀವಿ ಅಂತ ಏನಂತ ಹೇಳಿಬಿಟ್ಟಿದ್ರೆ ಇವ್ರಿಗೆ ಶಿಕ್ಷೆ ಆಗ್ತಿರ್ಲಿಲ್ಲ, ಇವರು ಶಿಕ್ಷೆಯಿಂದ ಹೊರಬಂದ್ಬಿಡ್ತಾಯಿದ್ರು. ಆದರೆ ಬಸವಣ್ಣನವರ ತತ್ವ ಫೇಲ್ಯೂರ್ ಆಗಿಬಿಡ್ತಿತ್ತು. ನೋಡ್ರಿ, ಕೊನೆ ಗಳಿಗೆಯಲ್ಲಿ ಅವರಿಗೆ ಆ ಮರಣದಂಡನೆಯನ್ನು ವಿಧಿಸಿ ಅವರ ಪ್ರಾಣ ತೆಗಿತಾರೆ, ಜೀವ ತೆಗಿತಾರೆ ಅಂತ ಗೊತ್ತಿದ್ರೂ ಕೂಡ ಬಸವಣ್ಣನವರ ತತ್ವಗಳಿಗೆ ಅಪಚಾರ ಮಾಡದಂತೆ ಅದಕ್ಕೆ ಬದ್ಧರಾಗಿರ್ತಾರೆ ಅಂತಂತಂದರೆ ಈ ಮಧುವರಸ, ಈ ಬ್ರಾಹ್ಮಣ ಮಧುವರಸ ಮತ್ತು ಹರಳಯ್ಯ, ಇವರ ಇಬ್ಬರ ತ್ಯಾಗ ಬಲಿದಾನ, ಇವರ ಶ್ರೇಷ್ಠತೆ, ಇವರ ಧರ್ಮ ಬದ್ಧತೆ, ಇದರೆಲ್ಲವನ್ನು ನೋಡಿದಾಗ ಬಸವಣ್ಣನವರಿಗೆ ವಿರೋಧ ಮಾಡಿದಂತಹ ಬ್ರಾಹ್ಮಣರು ಇದ್ದರು, ಮತ್ತು ಬಸವಣ್ಣನವರ ಪರವಾಗಿ ನಿಂತಂಥ ಬ್ರಾಹ್ಮಣರು ಇದ್ದರು. ಈ ಜಾತೀಯತೆ ಯಾರನ್ನು ಬಿಟ್ಟಿದೆ? ಈ ತತ್ವ ವಿರೋಧ ನೀತಿ ಯಾರನ್ನು ಬಿಟ್ಟಿದೆ? ಈ ತತ್ವ ವಿರೋಧ ಅಂತಂತಂದರೆ ಏಕದೇವ ಆರಾಧನೆ, ಏಕದೇವರನ್ನು ನಂಬಿಕೊಳ್ಳುವಂಥದ್ದು. ಈಗ ಶೈವರು ಒಂದೇ ದೇವರನ್ನು ಪೂಜೆ ಮಾಡೋದು. ಯಾವುದು? ನಿರಾಕಾರ ಪರಮಾತ್ಮ ಶಿವ. ಆ ನಿರಾಕಾರ ಪರಮಾತ್ಮ ಶಿವನನ್ನು ಯಾವ ರೀತಿ ಶೈವರು ಪೂಜೆ ಮಾಡ್ತಾರೆ ಅಂತಂದರೆ ಲಿಂಗದ ರೂಪದಲ್ಲಿ. ಅದು ಇಷ್ಟಲಿಂಗ ಇರ್ಬೋದು ಅಥವಾ ಯಾವುದೇ ಲಿಂಗ ಇರ್ಬೋದು, ಲಿಂಗದ ರೂಪದಲ್ಲಿ ಪೂಜೆ ಮಾಡ್ತಕ್ಕಂಥವ್ರು ಶೈವರು. ಶೈವರಿಗೆ ಅನ್ಯ ದೇವರುಗಳಿಲ್ಲ. ಈ ಶಿವನನ್ನು ಬಿಟ್ಟರೆ, ಲಿಂಗವನ್ನು ಬಿಟ್ಟರೆ ಅನ್ಯ ದೇವರುಗಳಿಲ್ಲ. ಆದರೆ ವೈಷ್ಣವರಿಗೆ ಕಂಡಿದ್ದೆಲ್ಲ ದೇವರುಗಳೇ, ನೋಡಿದ್ದೆಲ್ಲ ಶಾಸ್ತ್ರನೇ, ಮಾಡಿದ್ದೆಲ್ಲ ಕೂಡ ಆಚರಣೆಗಳೇ ಅವರಿಗೆ. ಆದರೆ ಈ ಶೈವರ ಈ ಏಕದೇವ ಆರಾಧನೆ ಅಂದರೆ ನಿರಾಕಾರ ಶಿವ, ಈ ಶೈವರಿಗೆ ಇರ್ತಕ್ಕಂಥ ಏಕದೇವ ನಿಷ್ಠೆ ಈ ವೈಷ್ಣವರಿಗೆ ಅರ್ಥನೇ ಆಗಲಿಲ್ಲ. ಅಂದರೆ ವಿಷ್ಣುವಿನ ಆರಾಧಕರಿದ್ರಲ್ಲ, ಅವರಿಗೆ ಈ ಶಿವನ ನಿರಾಕಾರ ತತ್ವ ಅರ್ಥನೇ ಆಗಲಿಲ್ಲ. ಒಬ್ಬನೇ ದೇವ, ಅವನು ನಿರಾಕಾರ, ಅವನ ಹೆಸರು ಶಿವ, ಅವನಿಗೆ ರೂಪ ಇಲ್ಲ, ಅವನು ಜ್ಯೋತಿ ಸ್ವರೂಪ, ಅವನಿಗೆ ಆಕಾರ ಇಲ್ಲ, ಅವನಿಗೆ ದೇಹ ಇಲ್ಲ, ಅವನು ದೇಹಧಾರಿಯಲ್ಲ, ಅವನು ಈ ಮೂರು ಲೋಕಗಳ ಒಡೆಯ, ಸೃಷ್ಟಿಯ ಒಡೆಯ, ಈ ಸಮಷ್ಟಿಯ ಒಡೆಯ ಅಂತಕ್ಕಂಥ ವಿಚಾರ ಈ ವೈಷ್ಣವರಿಗೆ ಎಷ್ಟು ಹೇಳಿದ್ರೂ ಕೂಡ ತಲೆಗೆ ಬರಲೇ ಇಲ್ಲ. ಆದರೆ ಬಸವಣ್ಣನವರು ಇದನ್ನು ಎತ್ತಿ ಹಿಡಿದ್ರು. ಅವರು ಬ್ರಾಹ್ಮಣರಾಗಿ ಹುಟ್ಟಿದ್ರೂ ಕೂಡ ಅವರು ವೈಷ್ಣವರಾಗಿ ಬಿಡ್ಬೋದಾಯಿತು, ಬ್ರಾಹ್ಮಣರು ವೈಷ್ಣವರಾಗಿ ಬಿಡಬೇಕಾಯ್ತು. ಆದರೆ ಬಸವಣ್ಣನವರು ಬ್ರಾಹ್ಮಣದ ತತ್ವವನ್ನು ಒಪ್ಪಲಿಲ್ಲ, ವೈಷ್ಣವ ತತ್ವಗಳನ್ನು ಒಪ್ಪಲಿಲ್ಲ. ಯಾಕೆ ಅಂತಂದರೆ ಅಲ್ಲೂ ಬಹು ದೇವತೆಗಳ ಆರಾಧನೆ ಇತ್ತು. ಬಸವಣ್ಣನವರು ದೇವತೆಗಳನ್ನು ಪೂಜೆ ಮಾಡಬೇಡ್ರಿ, ದೇವರನ್ನು ಪೂಜೆ ಮಾಡ್ರಿ. ದೇವತೆಗಳು ಮಾನವರಿಗಿಂತ ಒಂದು ಸ್ವಲ್ಪ ಶ್ರೇಷ್ಠ ಇರ್ಬೋದು, ಆದರೆ ಅವರು ದೇವರಲ್ಲ. ಅವರಿಗೂ ಮೀರಿದಂಥ ಒಂದು ಅಗೋಚರವಾದಂಥ ಒಂದು ಶಕ್ತಿ ಇದೆಯಲ್ಲ, ಆ ಶಿವಶಕ್ತಿ, ಶಿವ, ಆ ನಿರಾಕಾರ ಶಿವ, ಅವನು ದೇವರು, ಅವನನ್ನು ನೀವು ಹಿಡ್ಕೊಳ್ಳಿ ಅಂತ ಹೇಳಿದಂತಹ ಬಸವಣ್ಣನವರನ್ನು ಒಪ್ಪಲಿಲ್ಲ ವೈಷ್ಣವರು, ಒಪ್ಪಲಿಲ್ಲ. ಕೊನೆಗೆ ಏನು ಮಾಡಿದ್ರು, ಆ ಲಿಂಗಕ್ಕೆ ಪಾರ್ವತಿ ಪತಿಯ ಮುಖವಾಡ ಹಾಕ್ಬಿಟ್ರು. ಆ ಲಿಂಗಕ್ಕೆ ಪಾರ್ವತಿ ಪತಿಯ ಮುಖವಾಡ ಹಾಕಿ ಆ ನಿರಾಕಾರ ತತ್ವದ ಶಿವತತ್ವವನ್ನೇ ಮರೆಸ್ಬಿಟ್ರು. ಈ ರೀತಿ ಬೇಕಾದಷ್ಟು ಅಪಚಾರಗಳಾಗಿದೆ. ಆದರೆ ಬಸವಣ್ಣನವರು ಈ ಒಂದು ಏಕದೇವ ನಿಷ್ಠೆ ಅಂತಂದರೆ ಒಬ್ಬನೇ ದೇವ, ಅವನು ನಿರಾಕಾರ ಶಿವ ಅಂತಕ್ಕಂಥದ್ದು, ಆ ನಿರಾಕಾರ ಶಿವನ ಸಾಕಾರ ರೂಪ ಅಥವಾ ಸಾಕಾರ ಕುರುಹು ಲಿಂಗ ಅಂತಕ್ಕಂಥದ್ದನ್ನು ಎತ್ತಿಡಿದ್ರಲ್ಲ, ಆವಾಗ ಈ ಒಂದು ಬಹುದೇವ ಆರಾಧಕರಿಂದ ಬಸವಣ್ಣನವರು ನಿಷ್ಠೂರಕ್ಕೊಳಗಾಗ್ತಾರೆ, ದೂಷಣೆಗೊಳಗಾಗ್ತಾರೆ, ಮತ್ತು ಅವರಿಂದ ಅನೇಕ ಪ್ರತಿಕಾರಗಳನ್ನು ತೀರಿಸ್ಕೊಳ್ಳುವಂಥ ವ್ಯವಸ್ಥೆಗೆ ಹೋಗ್ತಾರೆ. ಹೀಗೆ ಬಸವಣ್ಣನವರನ್ನು ವಿರೋಧ ಮಾಡಿದ್ರೆ ಹೊರತು ಜಾತಿಯಿಂದ ಅಲ್ವೇ ಅಲ್ಲ.
ಶರಣರು ಹೇಳಿದ್ದಾರೆಂದು ಸಂಸಾರವ ಬಿಡಕ್ಕಾಗುತ್ತಾ?
ಸಂಸಾರ ಬಿಡಿ ಅಂತ ನಮ್ಮ ಶರಣರು ಎಲ್ಲಿ ಹೇಳಿದ್ದಾರೆ? ಎಲ್ಲೂ ಹೇಳಿಲ್ಲ. ಇದು ಶರಣ ಧರ್ಮ ಅಂದರೆ ಈ ಬಸವ ಧರ್ಮ ಇದೆಯಲ್ಲ, ಇದು ಸಂಸಾರಿಗಳ ಧರ್ಮ, ಇದು ಸನ್ಯಾಸಿಗಳ ಧರ್ಮ ಅಲ್ವೇ ಅಲ್ಲ. ಸಂಸಾರವನ್ನು ಬಿಡುವಂತಹ ಪ್ರಶ್ನೆಯೇ ಇಲ್ಲ. ಬಸವಣ್ಣನವರು ಶರಣರು ಹೇಳ್ತಾರೆ, ನೀನು ಸಂಸಾರದಲ್ಲಿ ಇದ್ದುಕೊಂಡೇ ಸದ್ಗತಿಯನ್ನು ಕಾಣಬೇಕೇ ಹೊರತು ನೀನು ಸಂಸಾರ ಬಿಟ್ಟು ಆಚೆ ಹೋಗ್ತೀನಿ ಅಂತಂದರೆ ಇದು ಒಪ್ಪದ ಮಾತು. ಸಂಸಾರಿಗಳಿಗೋಸ್ಕರ ವಿಶೇಷವಾಗಿ ತಯಾರು ಮಾಡಿದಂತಹ ಅಥವಾ ಹುಟ್ಟು ಹಾಕಿದಂತಹ ಧರ್ಮ ಅದು ಶರಣಧರ್ಮ, ಅರ್ಥಾತ್ ಬಸವ ಧರ್ಮ. ಈ ಧರ್ಮ ಇಡೀ ಜಗತ್ತಿಗೆ ಅನ್ವಯ ಆಗುವಂತಹ ಸಂಸಾರಿಗಳ ಧರ್ಮ, ಸತಿಪತಿಗಳು ಒಂದಾಗಿ ಮಾಡುವಂತಹ ಧರ್ಮ. ಈ ಧರ್ಮವನ್ನು ಎಲ್ಲರೂ ಕೂಡ ತಾವು ಅಳವಡಿಸಿಕೊಂಡು ತಮ್ಮ ವಂಶ ಪರಂಪರೆ ಹೇಗೆ ಹೋಗುತ್ತೋ ಹಾಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗುವಂತಹ ಒಂದು ವಿಶೇಷವಾದಂತಹ ಧರ್ಮ. ಒಂದು ವಿಚಾರ ನಮಗೆಲ್ಲ ಗೊತ್ತಿರಬೇಕು, ಈ ಜಗತ್ತಲ್ಲಿ ಈ ಬ್ರಾಹ್ಮಣರಿಗೋಸ್ಕರ ಅಥವಾ ಸನ್ಯಾಸಿಗಳಿಗೆ ಅಂತಲೇ ಯಾವ ಧರ್ಮನೂ ಇಲ್ಲ. ಯಾವುದೇ ಧರ್ಮ ಸನ್ಯಾಸತ್ವವನ್ನು ಪ್ರತಿಪಾದಿಸುವುದಿಲ್ಲ. ಎಲ್ಲರೂ ಸನ್ಯಾಸಿಗಳಾಗಿರಬೇಕು, ಅವಾಗ ಮಾತ್ರ ನಿಮಗೆ ಸದ್ಗತಿ ಆಗುತ್ತೆ ಅನ್ನುವಂಥದ್ದು ಜಗತ್ತಿನ ಯಾವ ಧರ್ಮಗಳು ಕೂಡ ಹೇಳೋದಿಲ್ಲ. ಎಲ್ಲರೂ ಕೂಡ ಈ ಜಗತ್ತಿಗೆ ಬಂದಿರತಕ್ಕಂಥದ್ದು ಎಲ್ಲೋ ಕೂತ್ಕೊಂಡು ದಾಡಿ ಬಿಟ್ಕೊಂಡು ಕೆಂಪು ಬಟ್ಟೆ ಹಾಕ್ಕೊಂಡು ಒಂದು ತಲೆಗೆ ಒಂದು ರುಮಾಲ್ ಸುತ್ತಕೊಂಡು ಜಪ ಮಾಡಿಕೊಂಡು ಜಪಮಣಿ ಎಣಿಸ್ಕೊಂಡು ಕೂತ್ಕೊಂಡು ಬಿಟ್ಟು ಊಟ ಮಾಡ್ಕೊಂಡು ಹೋಗೋಕ್ಕಲ್ಲ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ದೇವರು ಒಂದೊಂದು ಕರ್ತವ್ಯ ಅಂತ ಅಲಾಟ್ ಮಾಡಿದ್ದಾನೆ. ಅವರ ಕರ್ತವ್ಯಗಳನ್ನು ಮಾಡಿಕೊಂಡು ಅದರ ಜೊತೆ ಜೊತೆಗೇ ನಾವು ಶಿವಧ್ಯಾನ, ಶಿವಮಹಿಮೆಯನ್ನು ತಿಳಿದುಕೊಂಡು ನಾವು ಶಿವಯೋಗವನ್ನು ಮಾಡಿಕೊಂಡು ನಾವು ದೇವರನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕೇ ಹೊರತು ನಮ್ಮ ಪಾಲಿನ ಕರ್ತವ್ಯವನ್ನು ಮರೆತು ಅಥವಾ ಬಿಟ್ಟು ನಾನೆಲ್ಲೋ ಹಿಮಾಲಯಕ್ಕೆ ಹೋಗ್ತೀನಿ, ನಾನೆಲ್ಲೋ ಜಪ ತಪ ಮಾಡಲಿಕ್ಕೆ ಹೋಗ್ತೀನಿ, ನಾನು ತಪಸ್ಸು ಮಾಡೋಕ್ಕೆ ಹೋಗ್ತೀನಿ, ನಾನು ಅನುಷ್ಠಾನಗಳನ್ನು ಮಾಡೋಕ್ಕೆ ಹೋಗ್ತೀನಿ ಅಂತಂತಂದರೆ ದೇವರು ಒಪ್ಪೋದಿಲ್ಲ. ದೇವರಿಗೆ ಯಾವಾಗ ಅವರಿಗೆ ಇಷ್ಟ ಆಗುತ್ತೆ ಅಂತಂದರೆ, ದೇವನಿಗೆ ಯಾರು ತನ್ನ ಪಾಲಿಗೆ ಬಂದಂತಹ ಕರ್ತವ್ಯಗಳನ್ನು ಅಚ್ಚುಕಟ್ಟಾಗಿ ದೇವರು ಒಪ್ಪುವ ರೀತಿಯಲ್ಲಿ, ಆತ್ಮ ಒಪ್ಪುವ ರೀತಿಯಲ್ಲಿ ಮಾಡ್ತಾರೋ ಅಲ್ಲಿಗೆ ಅವರಿಗೆ 50% ದೇವರಿಗೆ ಅವರ ಹತ್ರ ಆದರು. ಇನ್ನು 50% ಅವರ ನಡೆ ನುಡಿ, ಸಿದ್ಧಾಂತ, ಮಾರ್ಗ, ಆಯ್ಕೆ, ಅಭಿರುಚಿ ಇದ್ರ ಮೇಲೆ ಅದು ಡಿಪೆಂಡ್ ಆಗಿರ್ತದೆ. ಆದ್ದರಿಂದ ನಾವು ನಮ್ಮ ಕರ್ತವ್ಯದಿಂದ ದೂರ ಹೋಗಿ ನಾವು ಸನ್ಯಾಸಿಗಳು ಆಗಬೇಕು, ಆವಾಗಲೇ ನಮ್ಮ ಮುಕ್ತಿ ಸಿಗುತ್ತೆ. ಅದನ್ನು ನಾವು ಮೊದಲು ತೆಗೆದಾಕ್ಬಿಡ್ಬೇಕು ಮೈಂಡಿಂದ. ಶರಣರು ಹೇಳ್ತಾರೆ, ನಮ್ಮ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ನೋಡಪ್ಪ, ನೀನು ಎಷ್ಟು ದಿನ ಈ ಭೂಮಿ ಮೇಲಿದ್ರೂ ಕೂಡ ನೀನು ಒಂದು ದಿನ ನಾನು ವಾಪಸ್ಸು ನಮ್ಮ ಮನೆಗೆ ಹೋಗಬೇಕು ಅನ್ನುವಂಥದ್ದನ್ನು ಮಾತ್ರ ನೀನು ಜ್ಞಾಪಕ ಇಟ್ಕೋ. ನಿನಗೂ ಒಂದು ಸ್ವಂತ ಊರು ಅಂತ ಐತೆ ಅಂತ ಹೇಳ್ತಾರೆ ಚೌಡಯ್ಯನವರು, ಅಂಬಿಗರ ಚೌಡಯ್ಯನವರು ಹೇಳ್ತಾರೆ. ಅಯ್ಯೋ ಮಾನವ, ನೀನು ಭ್ರಮೆಯಲ್ಲಿ ಬದುಕ್ತಾ ಇದೀಯಪ್ಪ, ಭ್ರಮೆ. ನೀನು ಈ ಭೂಮಿನೇ ನನ್ನದು ಶಾಶ್ವತವಾದ ಮನೆ ಅಂತ ತಿಳ್ಕೊಂಡಿದ್ದೀಯಲ್ಲ, ಅದು ನಿನ್ನ ಭ್ರಮೆ.
ಈ ಭೂಮಿಗೆ ನಾವು ಒಂದು ಕರ್ತವ್ಯ ನಿಮಿತ್ತವಾಗಿ ಬಂದಂಥವ್ರು ಅಷ್ಟೇ. ನಾವು ಮತ್ತೆ ನಮ್ಮ ಮನೆಗೆ ವಾಪಸ್ ಹೋಗಬೇಕು. ಆದರೆ ನಮ್ಮ ಮನೆ ಯಾವುದು? ನಮ್ಮ ಮನೆ ಶಿವಲೋಕ, ಸ್ವರ್ಗಲೋಕ. ಆ ಪರಮಾತ್ಮ ಶಿವನಿರ್ತಕ್ಕಂಥ, ನಿರಾಕಾರ ಶಿವನಿರ್ತಕ್ಕಂಥ ಆ ಲೋಕ ನಮ್ಮದು. ಆ ಲೋಕದ ಜನರು ನಾವು, ಆ ಲೋಕದ ಆತ್ಮ, ಅಲ್ಲಿಯ ಪೌರತ್ವ ನಮ್ಮದು. ಇಲ್ಲಿ ಬಂದಿರತಕ್ಕಂಥದ್ದು ಏನೋ ಒಂದಷ್ಟು ಎಕ್ಸ್ಪೀರಿಯನ್ಸ್ಗೋಸ್ಕರ ಬಂದಿದೆ ಆತ್ಮ. ಇಲ್ಲಿ ಒಂದಷ್ಟು ಅನುಭವಗಳನ್ನು ಪಡ್ಕೊಂಡು ಹೋಗಲಿಕ್ಕೆ ಭೂಮಿ ಮೇಲೆ ಬಂದಿದೆಯೇ ಹೊರತು ಇದು ನಮ್ಮ ಶಾಶ್ವತವಾದಂತಹ ಅಥವಾ ನಮ್ಮ ಮನೆ ಅಲ್ಲವೇ ಅಲ್ಲ. ಈ ಭೂಮಿಗೂ ನಮಗೂ ಸಂಬಂಧ ಇಲ್ಲ. ನಮ್ಮ ಪೌರತ್ವ ಇರ್ತಕ್ಕಂಥದ್ದು ಶಿವಲೋಕದಲ್ಲಿ. ಅದರಿಂದ ಚೌಡಯ್ಯನವರವರ ವಚನದಲ್ಲಿ ಭಾಳ ಚೆನ್ನಾಗಿ ಹೇಳ್ತಾರೆ, ಎತ್ತ ಸುತ್ತಿ ಬಂದರೂ ಒಮ್ಮೆ ನಿಮ್ಮ ಸ್ವಂತ ಊರಿಗೆ ಹೋಗಲೇಬೇಕು. ಮೂರು ಮಲವ ಕಳೆದುಕೊಂಡು ನೀನು ಹೋಗಲೇಬೇಕು. ಮೂರು ಮಲ ಅಂತಂತಂದರೆ ಈ ಹಣವ ಮಲ, ಕಾರ್ಮಿಕ ಮಲ, ಈ ಮಾಯಾಮಲ ಅಂತಕ್ಕಂಥದ್ದು. ಈ ಮೂರು ಮಲಗಳು ನಮ್ಮ ಆತ್ಮಕ್ಕೆ ಇರ್ತದೆ. ಅಂದರೆ ಈ ದೇಹಕ್ಕೆ ಏನು ತೊಂದರೆ ಇಲ್ಲ, ಈ ಆತ್ಮ ಇದೆಯಲ್ಲ, ಆತ್ಮ ಪರಿಶುದ್ಧ ಇರಬೇಕು. ಆತ್ಮ ಪರಿಶುದ್ಧ ಇದ್ದರೆ ಮಾತ್ರನೇ ಮತ್ತೆ ವಾಪಸ್ಸು ಮನೆಗೆ ಹೋಗಲಿಕ್ಕೆ ಸಾಧ್ಯ, ಇಲ್ಲ ಅಂತಂದರೆ ಸಾಧ್ಯ ಇಲ್ಲ. ನಮ್ಮ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಮತ್ತು ಆಗಾಮಿ ಕರ್ಮಗಳನ್ನು ಕಳ್ಕೊಂಡಿರಬೇಕು. ಅಂದರೆ ನಮ್ಮ ಹಿಂದಿನ ಜನ್ಮದ್ದು, ಅದ್ರ ಹಿಂದಿನ ಜನ್ಮದ್ದು, ಈ ಜನ್ಮದ್ದು, ಮತ್ತು ಈ ಜನ್ಮ ಮಾಡಿದ್ದರಿಂದ ಮುಂದಕ್ಕೆ ನಾವು ಅನುಭವಿಸ್ಬೇಕಲ್ಲ, ಅವೆಲ್ಲವೂ ಕಳ್ಕೊಂಡಿರ್ಬೇಕು. ಅವೆಲ್ಲವನ್ನೂ ಕಳ್ಕೊಂಡಿರ್ತಕ್ಕಂಥ ಮನುಷ್ಯ ಮತ್ತೆ ವಾಪಸ್ಸು ನಮ್ಮ ಮನೆಗೆ, ನಮ್ಮ ಸ್ವಂತ ಮನೆಗೆ ಹೋಗೋದಕ್ಕೆ ಅವನು ಒಂದು ವೀಸಾ ಪಡ್ಕೊಂಡಂಗೆ ಆಗುತ್ತೆ. ಇಲ್ಲ ಅಂತಂದರೆ ಸಿಗೋದಿಲ್ಲ. ಅದಕ್ಕೆ ಚೌಡಯ್ಯನವ್ರು ಹೇಳ್ತಾರೆ, ಒಲಬುಗೆಟ್ಟ ಮೃಗ ಬಲೆಯಲ್ಲಿ ಸಿಕ್ಕಿ ಬೀಳುವಂತೆ ಬಿದ್ದಂತ ಆಗಬೇಡ ಈ ಭೂಮಿಯ ಮೇಲೆ. ಅಂದರೆ ಒಂದು ಮೃಗ ನಡ್ಕೊಂಡು ಹೋಗ್ತಾ ಇದೆ, ಅದು ಯಾವ ಕಡೆ ಹೋಗಬೇಕು? ತನ್ನ ಊರ ಕಡೆ ಹೋಗ್ಬೇಕು ಅಂತಂದರೆ ಕಾಡು ಕಡೆ ಹೋಗಬೇಕು. ಆ ಕಾಡು ಕಡೆ ಹೋಗ್ದಲೇ ಒಂದು ಮೃಗ ಏನಾದರೂ ಊರ ಕಡೆ ಹೋದರೆ ಏನಾಗುತ್ತೆ? ಅಲ್ಲಿರೋರೆಲ್ಲ ಹಿಡಿದು ಅದನ್ನು ಸಾಯಿಸ್ಬಿಡ್ತಾರೆ. ಹಾಗೆ ಈ ಒಲಬುಗೆಟ್ಟ ಮೃಗ ಬಲೆಯಲ್ಲಿ ಬೀಳುವಂತೆ ನೀನು ಈ ಜಗತ್ತಿಗೆ ಬಂದು ಈ ಮಾಯಾ ಮಲೆಯಲ್ಲಿ ಮಾಯಾ ಬಲೆಯಲ್ಲಿ ಬಿದ್ದುಬಿಟ್ಟಿದೀಯ. ಆ ಮಾಯಾ ಬಲೆಯಿಂದ ನೀನು ತಪ್ಪಿಸ್ಕೊಂಡು ನೀನು ಹೋಗಬೇಕೇ ಹೊರತು ನಿಮ್ಮ ಸ್ವಂತ ಊರಿಗೆ ಇಲ್ಲೇ ನಿಜ ಅಂತ ನೀನು ತಿಳ್ಕೊಳಕ್ಕೆ ಹೋಗ್ಬೇಡ. ಅದಕ್ಕೆ ಇದು ಪೂರಕವಾಗಿ ಅಕ್ಕ ಮಹಾದೇವಿ ಹೇಳ್ತಾರೆ, ಏ ಮಾನವ, ಕೆಡದಿರು ಕೆಡದಿರು, ಆ ಮೃಡನ ಅಡಿಯನ್ನು ಹಿಡಿದುಕೋ. ಅಂದರೆ ಮೃಡ ಅಂತಂದರೆ ಪರಮಾತ್ಮ ಶಿವ. ಕೆಡಬೇಡಪ್ಪ ಕೆಡಬೇಡ, ಮೃಡನ ಅಡಿಯನ್ನು ನೀನು ಭದ್ರವಾಗಿ ಹಿಡ್ಕೋ.
ದೃಢವಲ್ಲ. ನೋಡು, ಈ ಒಡಲು ದೃಢವಲ್ಲ, ಈ ಸಂಸಾರ ಇವ್ಯಾವನು ಕೂಡ ಶಾಶ್ವತ ಅಲ್ಲಪ್ಪ. ನೀನು ತಿಳ್ಕೊಂಡಿರಂಗಲ್ಲ ಇದು. ಇದು ಯಾವುದು ಈ ನಿನ್ನ ಒಡಲ ಪೋಷಣೆ ಮಾಡ್ತಾ ಇದೀಯ ಪ್ರತಿದಿನ, ಇದು ಒಂದಿನ ಬಿದ್ದು ಹೋಗುತ್ತೆ, ಮಣ್ಣಿಗೆ ಹೋಗುತ್ತೆ. ಈ ಸಂಸಾರನೂ ಕೂಡ ಇದೂ ಕೂಡ ನಿನಗೆ ಶಾಶ್ವತ ಅಲ್ಲ. ಇದನ್ನು ಈ ಸಂಸಾರ ಸುಖವನ್ನು ನೋಡಿ ನೀನು ಕೆಡಬೇಡ. ನೀನು ಆ ಚನ್ನ ಮಲ್ಲಿಕಾರ್ಜುನ ಬರದ ಅಕ್ಷರವು ತೊಡೆಯದ ಮುನ್ನ ಬೇಗ ಬೇಗನೆ ಶಿವನಿಗೆ ಶರಣಾಗು, ಶಿವನಿಗೆ ಶರಣಾಗು ಅಂತ ಹೇಳಿ ಅಕ್ಕ ಮಹಾದೇವಿ ಹೇಳ್ತಾರೆ. ನೋಡಿ, ಈ ದೇಹನೂ ಶಾಶ್ವತವಲ್ಲ ಮಾನವ, ಈ ನಿನ್ನ ಬದುಕು ಶಾಶ್ವತವಲ್ಲ, ಈ ನಿನ್ನ ಸಂಸಾರವೂ ಕೂಡ ಶಾಶ್ವತವಲ್ಲ. ನೀನು ಬೇಗ ತಿಳ್ಕೋ. ಇನ್ನು ನಿನಗೆ ಮರಣ ಬರ್ತಾ ಇದೆ. ಈ ಹುಟ್ಟು ಸಾವುಗಳು ಅಂತಕ್ಕಂಥ ನಿನ್ನ ಹಣೆಯಲ್ಲಿ ಬರೆದು ಕಳಿಸಿದಾನಲ್ಲ ಆ ದೇವರು, ಅದು ಆ ಸಾವು ಬರೋದಕ್ಕೆ ಮುಂಚೆ ಬೇಗ ಬೇಗನೆ ಶಿವನಿಗೆ ಶರಣಾಗು, ಶಿವನನ್ನು ತಿಳ್ಕೊ, ಶಿವನಿಗೆ ಶರಣಾಗು ಅಂತ ಹೇಳ್ಬಿಟ್ಟು ಅಕ್ಕ ಮಹಾದೇವಿ ಹೇಳಿದ್ರೆ, ಇನ್ನೂ ಒಂದು ಕಡೆ ಅದೇ ಅಕ್ಕ ಮಹಾದೇವಿ ಹೇಳ್ತಾರೆ, ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ. ಕೂಡಿದ್ದ ಸತಿ ಸುತರು ತಮ್ಮ ತಮ್ಮ ಪಾಡಿಗೆ ಹೋಗ್ತಾ ಇರ್ತಾರೆ. ಬರುವಾಗಲೂ ಯಾರೂ ಹೇಳಲಿಲ್ಲ, ಹೋಗುವಾಗಲೂ ಯಾರೂ ಹೇಳೋಲ್ಲ. ಮಧ್ಯದಲ್ಲಿ ನಾವು ಕೂಡ್ಕೊಂಡಿದ್ವಿ, ಕೂಡ್ಕೊಂಡು ಸ್ವಲ್ಪ ದಿನ ಬಾಳ್ವೆಯನ್ನು ಮಾಡಿದ್ವಿ. ಇದು ಯಾವುದೂ ಕೂಡ ಬಂಧನವೂ ಅಲ್ಲ ಅಥವಾ ಬಂಧುತ್ವವೂ ಅಲ್ಲ. ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಬೇಡ ಬೇಡಲೇ ಮಾನವ, ಬದುಕು ಬಂಜೆಯಾಗಿ ಕೆಡಬೇಡ. ಬದುಕು ಬಂಜೆ ಅಂದರೆ ಕೊನೆಗೆ ಏನೂ ಇರೋದಿಲ್ಲ ಒಳ್ಳೆಯದು. ನಾವು ತಗೊಂಡೋಗುವಂಥದ್ದು, ಭಗವಂತ ಮೆಚ್ಚುವಂಥದ್ದು ನಮ್ಮ ಬದುಕಲ್ಲಿ ಏನೂ ಇರುವುದಿಲ್ಲ, ಬದುಕೇ ಬಂಜೆ ಆಗಿಬಿಟ್ಟದೆ. ಇಂಥ ಬಂಜೆಯ ಬದುಕನ್ನು ಬದುಕಿ ನೀನು ಕೆಡಬೇಡ ಹೇ ಮಾನವ. ಶಿವಶರಣರಲ್ಲಿ ಕೂಡಿಕೋ ಬೇಗ, ಆ ಶಿವಶರಣರಲ್ಲಿ ಕೂಡಿಕೋ ಎಲೆ ಮನವೇ, ಎಲೆ ಮಾನವ, ನೀನು ಕೂಡ್ಕೋ ಅಂತ ಅಕ್ಕಮಹಾದೇವಿ ಹೇಳಿದ್ರೆ, BASAVANNA ವ್ರು ಹೇಳ್ತಾರೆ, ಎಲೆ ಎಲೆ ಮಾನವ, ಅಳಿಯಾಸೆ ಬೇಡವೋ ಅಂದರೆ ಅತಿಹಾಸೆ ದುರಾಸೆ ಬೇಡವೋ ಎಲೆ ಮಾನವ. ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ. ನೀನು ಏನು ನೋಡ್ತಾ ಇದೆಯಲ್ಲಪ್ಪ, ಸಿರಿ ಸಂಪತ್ತು ವೈಭೋಗ ಇವ್ಯಾವೂ ಕೂಡ ಸ್ಥಿರ ಅಲ್ಲ, ಇದೆಲ್ಲ ಬೆಳದಿಂಗಳಾಟ. ಕೆಡಬೇಡ ಕೆಡಬೇಡ. ನೀನು ಕೂಡಲ ಸಂಗಮ ದೇವನಿಗೆ ನೀನು ಮರೆಯಾದ ಆದರೆ, ನೀನು ಅವನನ್ನು ಶರಣಾಗಿದ್ದೇ ಆದರೆ ಕೇಡಿಲ್ಲ ಪದವಿಯನ್ನು ಕೊಡುವನು. ಆ ಕೇಡಿಲ್ಲದ ಪದವಿಯನ್ನು ನಿನಗೆ ಕೊಡ್ತಾನೆ ಅಂದರೆ ಹುಟ್ಟು ಸಾವಿಲ್ಲದಂತಹ ಪದವಿಯನ್ನು ನಿನಗೆ ಕೊಡ್ತಾನೆ. ಮತ್ತೆ ನೀನು ಈ ಭವಬಂಧನಕ್ಕೆ ನೀನು ಬರಬೇಕಾಗಿಲ್ಲ. ಏ ಮಾನವ, ಈ ಹಳಿಯಾಸೆ ಬೇಡವೋ, ಈ ಕಾಳ ಬೆಳದಿಂಗಳು ಸಿರಿ ಇದೆಯಲ್ಲ, ಇದು ಸ್ಥಿರವಲ್ಲ, ನಿನಗೆ ಕೇಡಿಲ್ಲದೆ ಇರ್ತಕ್ಕಂಥ ಪದವಿಯನ್ನು ಕೊಡ್ತಾನೆ ನಮ್ಮ ಕೂಡಲ ಸಂಗಮ ದೇವ. ಅಂದರೆ ನಿರಾಕಾರ ಪರಮಾತ್ಮ ಶಿವ ನಿನಗೆ ಆ ಕೇಡಿಲ್ಲದ ಒಂದು ಪದವಿಯನ್ನು ಕೊಡ್ತಾನಪ್ಪ. ಅವನಿಗೆ ಬೇಗ ನೀನು ಶರಣಾಗು, ಅವನನ್ನು ನೀನು ಮರೆಯದೆ ಪೂಜಿಸು. ಈ ಥರ ಅವರು ಸಂಸಾರದಲ್ಲಿ ಇದ್ದುಕೊಂಡು ಸಂಸಾರದಲ್ಲಿ ಅಂಟಿಕೊಳ್ಳದೆ ನೀವು ಶಿವನಿಗೆ ಶರಣಾಗಿ ಶಿವನನ್ನು ನಿಮ್ಮ ಒಲಿಸಿಕೊಳ್ಳುವುದೇ ನಿಮ್ಮ ಗುರಿಯಾಗಿ ಕೊನೆಗೆ ಈ ಭವಬಂಧನದಿಂದ ಬಿಡಿಸಿಕೊಳ್ಳುವಂಥದ್ದು ಗುರಿ ಆಗಬೇಕು ಅಂತ ನಮ್ಮ ಶರಣರು ಹೇಳಿದ್ರೆ ಹೊರತು ನೀವು ಸಂಸಾರವನ್ನು ಬಿಟ್ಟುಬಿಡ್ರಿ ದೇವರನ್ನು ನೋಡಲಿಕ್ಕೆ ಹೇಳೋದೇ ಇಲ್ಲ. ಈಗ ನಮ್ಮ ಬ್ರಹ್ಮಕುಮಾರಿ ಸರ್ ಹೇಳ್ತಾರೆ, ಬ್ರಹ್ಮಕುಮಾರಿ ಸರ್ ಏನು ಹೇಳ್ತಾರೆ ಅಂತಂದರೆ, ಮದುವೆ ಒಂದು ಪಾಪದ ಕೆಲಸ, ನೀವೇನಾರ ಮದುವೆ ಮಾಡ್ಕೊಂಡ್ರೆ ಅಂದರೆ ನಿಮಗೆ ಸ್ವರ್ಗ ಸಿಕ್ಕಲ್ಲ, ನಿಮಗೆ ಸಿಕ್ಕೋದೇ ಇಲ್ಲ, ನೀವು ಅಪವಿತ್ರರಾಗಿಬಿಟ್ರಿ. ಆಮೇಲೆ ನೀವು ಮದುವೆ ಮಾಡ್ಕೊಳ್ದಲೇ ಹಂಗೇ ಇದ್ದು ಸತ್ತರೆ ನೀವೆಲ್ಲ ಮುಂದೆ ದೇವತೆಗಳಾಗಿಬಿಡ್ತೀರಾ. ಇದನ್ನು ನಮ್ಮ ಶರಣರು ಹೇಳೇ ಇಲ್ಲ. ಇದು ನಮ್ಮ ಶರಣರು ಈ ಥರ ಹೇಳೋದೇ ಇಲ್ಲ. ಇಲ್ಲಿ ಮದುವೆ ಅಂತಕ್ಕಂಥದ್ದು ನಮ್ಮ ಶರಣರ ಪ್ರಕಾರ ಒಂದು ಧಾರ್ಮಿಕ ಕ್ರಿಯೆ, ಒಂದು ಕೌಟುಂಬಿಕ ಕ್ರಿಯೆ, ಒಂದು ಪ್ರಕೃತಿ ನಿಯಮ ಅದು ಅಂತ ಹೇಳ್ತಾರೆ ಹೊರತು ಅದೇ ಅಪಚಾರ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಎಲ್ಲೂ ಹೇಳೇ ಇಲ್ಲ. ಆದ್ದರಿಂದ ನಮ್ಮ ಶರಣರು ಸಂಸಾರದಲ್ಲಿ ಇದ್ಕೊಂಡೇ ಸಾಧನೆ ಮಾಡಿ ಅಂತಂದರೆ ಹೊರತು ಸಂಸಾರ ಬಿಡಿ ಅಂತ ಎಲ್ಲೂ ಹೇಳಿಲ್ಲ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.